ಕನಕದಾಸರು ಜನಿಸಿದ್ದು ಹದಿನೈದು ನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಜನಿಸಿದರು. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಇವರ ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮನವರು. ಇವರ ಗುರುಗಳು ಶ್ರೀ ವ್ಯಾಸರಾಯರು. ಕನಕದಾಸರ ಅಂಕಿತ ಕಾಗಿನೆಲೆ ಆದಿಕೇಶವರಾಯ. ಕನಕದಾಸರು ಒಟ್ಟು ರಚಿಸಿದ ಕೀರ್ತನೆಗಳು ಮುನ್ನೂರ ಹದಿನಾರು. ಇವರು ರಚಿಸಿದಂತಹ ಮುಖ್ಯವಾದ ಕಾವ್ಯಕೃತಿಗಳು ಎಂದರೆ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧ್ಯಾನ ಚರಿತೆ, ಹರಿಭಕ್ತ ಸಾರ. ಕನಕದಾಸರು ಮರಣ ಹೊಂದಿದ್ದು ಹದಿನಾರುನೂರ ಒಂಬತ್ತರಲ್ಲಿ ಬಾಡ ಗ್ರಾಮದಲ್ಲಿ. ಕರ್ನಾಟಕದಲ್ಲಿ ಹದಿನೈದು ಹದಿನಾರನೇ ಶತಮಾನದಲ್ಲಿ ಜನಪ್ರಿಯವಾದ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಕನಕದಾಸರು ಒಬ್ಬರಾಗಿದ್ದಾರೆ. ಕನಕದಾಸರ ಸಾಹಿತ್ಯದ ವಿವಿಧ ಪ್ರಕಾರಗಳು ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ ಇವರು ಅರ್ಪಿಸಿದ್ದಾರೆ. ಸಂಗೀತ ಪ್ರಪಂಚಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಇವರು ಮುಂಡಿಗಳ ರೂಪದಲ್ಲಿ ನೀಡಿದ್ದಾರೆ.